ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಇವತ್ತು ನಿಮ್ಮ ಒಕ್ಕೂಟದಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಅದನ್ನು?
ರಾಜ್ಯ ಒಕ್ಕಲಿಗರ ಒಕ್ಕೂಟ ಮತ್ತು ಸ್ನೇಹಕೂಟ ಜೆ ಪಿ ನಗರ ಸರ್, ನಮ್ಮ ಎರಡೂ ವೇದಿಕೆಯಿಂದ ಇವತ್ತು ಜೆ ಪಿ ನಗರ ಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ, ಅಂದರೆ ನೋಡಿ ಈ ಭಾಗದಲ್ಲಿ ಇವತ್ತಿಗೆ ಯಾರೂ ಮೆರವಣಿಗೆ ಮುಖಾಂತರ ಆಚರಣೆ ಯಾರೂ ದೇ ಮಾಡಿರಲಿಲ್ಲ ನಾಡಪ್ರಭು ಕೆಂಪೇಗೌಡರನ್ನ. ಇವತ್ತೇನು ಆರ್ ಬಿ ಐ ಲೇಔಟ್ ಭಾಗದಿಂದ ಇಂದ ಹಿಡಿದು ಟ್ವೆಂಟಿ ಫೋರ್ತಿಂದ ಬಂದು ನಮ್ಮ ಸಾರಕ್ಕಿ ಕೆರೆ, ಸಾರಕ್ಕಿ ಕೆರೆ ಅಂದರೆ ಈಗ ನಾಡಪ್ರಭು ಕೆಂಪೇಗೌಡರು ಕಟ್ಟಿರೋವಂಥದ್ದು ಕೆರೆ ಕುಂಟೆ ಇರ್ಬೋದು, ಇವತ್ತು ಏನೇ ಇರ್ಬೋದು, ಇವತ್ತು ನಾಲ್ಕು ಕಡೆ ಗೋಪುರ ಕಟ್ಟಿದ್ದಾರೆ ಕೆಂಪೇಗೌಡರು ಅಲ್ವಾ. ಬೆಂಗಳೂರು ಅವತ್ತು ಏನು ನಿರ್ಮಾಣ ಮಾಡಿದರು, ಆ ನಿರ್ಮಾಣಕ್ಕೆ ಆ ಬುನಾದಿ ಹಾಕ್ಕೊಟ್ಟಿದ್ರು. ಆ ಬುನಾದಿನ ಹೇಗೆ ಹಾಕಿದ್ರು, ಈ ಥರ ಒಂದು ಕೆಂಪಾಪುರ ಕೆರೆ ಇರ್ಬೋದು, ಎಲ್ಲ ಕೆರೆಗಳು ಸೇರಿಸಿ ಅವತ್ತು ನಾಡಪ್ರಭು ಕೆಂಪೇಗೌಡರು ಮತ್ತು ಎಲ್ಲ ಜನಾಂಗಕ್ಕೆ, ಎಲ್ಲ ಜನಾಂಗನೂ ಎಲ್ಲ ಕಡೆ ಹಳ್ಳಿಯಿಂದ ಬಂದು ಇವತ್ತು ಅವ್ರು ಬದುಕಬೇಕಾದ್ರೆ ಅವ್ರಿಗೆ ಏನೇನು ಬೇಕು, ಒಂದೊಬ್ಬ ಜನಾಂಗಕ್ಕೆ ಒಂದೊಂದು ಕೆಲಸ ಮಾಡೋಕ್ಕೆ, ಅವ್ರ ವೃತ್ತಿ ಮಾಡೋಕ್ಕೆ ಅವ್ರಿಗೆ ಒಂದೊಂದು ಪೇಟೆ ಬೇಕಾಗಿತ್ತು. ಇವತ್ತು ಬಳೆ ಪೇಟೆ ಇರ್ಬೋದು, ತೆರಿಗೆ ಪೇಟೆ ಇರ್ಬೋದು, ಅಕ್ಕಿ ಪೇಟೆ ಇರ್ಬೋದು, ರಾಗಿ ಪೇಟೆ ಇರ್ಬೋದು, ಈ ಥರ ನಾನಾ ಪೇಟೆಗಳು ನಾನಾ ಪೇಟೆಗಳು ಇವತ್ತು ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿದರು. ಅದರಲ್ಲಿ ಎಲ್ಲ ಜನನೂ ಇವತ್ತು ಬಂದು ಈ ನಮ್ಮ ನ ಬೆಂಗಳೂರಲ್ಲಿ ನೆಲೆಸಿ ಅವರು ಸಹ ಉದ್ಯೋಗ ಸೃಷ್ಟಿ ಮಾಡಿಕೊಂಡು ಇವತ್ತು ನ ಈ ಜನ ಬದುಕ್ತಿದ್ದಾರೆ, ಎಲ್ಲ ಸದಸ್ಯರು ಇವತ್ತು ಬದುಕ್ತಿದ್ದಾರೆ. ನಾವು ಸಹ ಇವತ್ತೇನಾದರೂ ಇಲ್ಲಿದ್ದೀವಿ ಅಂತಂದರೆ ನಾಡ ನಾಡಪ್ರಭು ಕೆಂಪೇಗೌಡರು ಏನು ಬುನಾದಿ ಹಾಕ್ಕೊಟ್ಟಿದ್ರು, ಆ ಇದರಲ್ಲಿ ನಾವೆಲ್ಲರೂ ಇದ್ದೀರಿ ಅಂತ ಹೇಳೋಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತೀವಿ. ಅದಕ್ಕೆ ನಾವು ಎಲ್ಲನೂ ಈಗ ನಾನ್ನೂರು ಐನೂರು ವರ್ಷ ಇತಿಹಾಸ ಇರುವಂಥ ಕೆಂಪೇಗೌಡರನ್ನ ಯಾವುದೇ ಒಂದು ಸರ್ಕಾರ ಸಹ ಈ ಕೆಂಪೇಗೌಡರ ಜಯಂತಿ ಮಾಡಬೇಕು ಅಥವಾ ಕೆಂಪೇಗೌಡರ ಬಗ್ಗೆ ಇದಾಚರಣೆ ಮಾಡಬೇಕು ಅನ್ನೋ ಒಂದು ಸರ್ಕಾರಗಳಿಗೂ ಯಾರಿಗೂ ಇರಲಿಲ್ಲ. ಈಗ ನಾವು ಸಂಘಟನೆಗಳೆಲ್ಲನೂ ಮನವಿ ಮಾಡಿ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಈಗ ಒಂದು ಹದಿನೈದು ವರ್ಷದಿಂದ ಈಚೆಗೆ ನಾವು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ನಾಡಪ್ರಭು ಕೆಂಪೇಗೌಡರನ್ನ ಏನು ನಮ್ಮ ಬೆಂಗಳೂರು ಕರಗ ಮಾಡ್ತಾಯಿದ್ರು, ಅವತ್ತು ಕೆಂಪೇಗೌಡರ ಜಯಂತ್ಯೋತ್ಸವ ಅಂತ ಮಾಡ್ತಾಯಿದ್ರು. ಅದನ್ನು ನಾವು ಡೇಟು ನಾವೆಲ್ಲ ಇದು ಮಾಡಿ ಜೂನ್ ಇಪ್ಪತ್ತೇಳನೇ ತಾರೀಕು, ಯಾವತ್ತು ವರ್ಷ ವರ್ಷ ಜೂನ್ ಇಪ್ಪತ್ತೇಳನೇ ತಾರೀಕು ಅವರ ಒಂದು ಜನ್ಮದಿನ, ಅವತ್ತು ನಾವು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ರಾಜ್ಯಕ್ಕೆ ಹಬ್ಸಿದ್ವಿ. ಎಲ್ಲ ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಯಲ್ಲೂ ಇವತ್ತು ತಾಲೂಕು ತಾಲೂಕಲ್ಲಿ ಇವತ್ತು ಅವ್ರನ್ನ ಆಚರಣೆ, ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಹೆಸರು ನಿಮ್ದು ಹೇಳಿ ಹೆಸರು.
ನನ್ನ ಹೆಸರು ನಾಗರಾಜ್ ಅಂತ, ರಾಜ್ಯ ಒಕ್ಕಲಿಗ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮತ್ತು ಸ್ನೇಹಕೂಟದ ಸದಸ್ಯರಾಗಿ ನಾನು.